ಹಾಗಾಗಿ ಹರಳೆಣ್ಣೆ ಒಂದು ಕೆಲವೊಂದು ವಿಚಾರಗಳು ಮಾತ್ರ ನಮಗೆ ಗೊತ್ತಿರುತ್ತೆ. ನೀವು ಹೇಳಿದ್ರೆ ಇದರಿಂದ ಸಾವಿರಾರು ನೂರಾರು ಉಪಯೋಗಗಳಿದೆ ಅಂತ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಹೌದು ಹೌದು. ಈ ಒಂದು ಹರಳನ್ನು ಬಹುಪಯೋಗಿ ಬೆಳೆ ಅಂತ ಹೇಳಿ ಕರಿತೀವಿ ಮೇಡಮ್. ಬಹುಪಯೋಗಿ ಅಂತ ಹೇಳಿದರೆ ಇದರ ಒಂದು ಹರಳು ಹರಳಿನ ಉತ್ಪನ್ನಗಳನ್ನು ಒಂದು ಸುಮಾರು ಏಳುನೂರು ವಿವಿಧ ಉತ್ಪನ್ನಗಳಲ್ಲಿ ಈ ಹರಳೆಣ್ಣೆ ಬಳಕೆ ಮಾಡ್ತಾ ಇದ್ದಾರೆ. ಸೊ ಅಂದರೆ ಈಗ ನಾವು ಮೊದಲನೇದಾಗಿ ಹೇಳೋದಾದರೆ ಇದು ಔಷಧೀಯ ಗುಣಗಳನ್ನು ಹೊಂದಿದೆ. ಸೊ ಔಷಧೀಯ ಗುಣ ಇರೋದರಿಂದ ಇದನ್ನು ಈ ಒಂದು ಮೂಲ ವ್ಯಾಧಿಯನ್ನು ಶಮನ ಮಾಡಲು, ಮತ್ತು ಈ ಒಂದು ಮಲಬದ್ಧತೆ ಅಂತ ಹೇಳ್ತೀವಿ, ಮಲಬದ್ಧತೆಯನ್ನು ಒಂದು ನಿವಾರಿಸಲು, ಅದೇ ಅದೇ ರೀತಿ ಈಗ ಸೋಂಕು ಈಗ ಏನಾದರೂ ಕೀಲುಗಳಲ್ಲಿ ಅಥವಾ ಜಾಯಿಂಟ್ ಪೇನ್ಸ್ ಅಂತ ಕರಿತೀವಿ, ಅಂತಹ ಒಂದು ಜಾಯಿಂಟ್ ಪೇನ್ಸ್ಗಳನ್ನು ನಿವಾರಣೆ ಮಾಡಲು ಕೂಡ ಈ ಹರಳೆಣ್ಣೆ ಬಳಕೆ ಮಾಡ್ತಾರೆ. ಇದಲ್ಲದೆ ಈ ಇತ್ತೀಚಿನ ದಿನಗಳಲ್ಲಿ ಈ ನೈಸರ್ಗಿಕ ಚಿಕಿತ್ಸೆಯಲ್ಲಿ ಅಂದರೆ ಆಯುರ್ವೇದಿಕ ಚಿಕಿತ್ಸೆಯಲ್ಲಿ ಈ ಒಂದು ಹರಳೆಣ್ಣೆನ ಯಥೇಚ್ಛವಾಗಿ ಬಳಕೆ ಮಾಡ್ತಾ ಇದ್ದಾರೆ. ಸೊ ಇನ್ ಇಂತಹ ಒಂದು ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಹರಳೆಣ್ಣೆ ಬರೀ ಔಷಧೀಯ ಗುಣಗಳಷ್ಟೇ ಅಲ್ಲದೆ ಇದೊಂದು ಕೀಲೆಣ್ಣೆಯಾಗಿ ಕೂಡ ಬಳಕೆ ಮಾಡ್ತಾರೆ. ಹೆಚ್ಚಿನ ಒಂದು ಈ ಹರಳೆಣ್ಣೆಯನ್ನು ಕೀಲೆಣ್ಣೆಯಾಗಿ, ಅಂದರೆ ಈಗ ಲುಬ್ರಿಕೆಂಟ್ ಅಂತ ಕರಿತೀವಿ ನಾವು ಇದನ್ನು, ಸೂಪರ್ ಲುಬ್ರಿಕೆಂಟ್ ಅಂತ ಹೇಳ್ತೀವಿ.
ಹೌದು. ಹ್ಮ್.
ಅಂದರೆ ಪ್ರತಿಯೊಂದು ಕಾರ್ಖಾನೆಗಳು ಈ ಹೆಚ್ಚಿನ ಒಂದು ಘರ್ಷಣೆ ಹೊಂದಿರತಕ್ಕಂಥ ದೊಡ್ಡ ದೊಡ್ಡ ಆಟೋಮೊಬೈಲ್ಸ್ ಆಗಲಿ ಅಥವಾ ಈ ರೈಲ್ವೆ ಇಂಜಿನ್ಗಳಲ್ಲಾಗಲಿ ಅಥವಾ ವಿಮಾನಯಾನಗಳಲ್ಲಾಗಲಿ, ಸೊ ಈ ಒಂದು ಕೀ ಹರಳೆಣ್ಣೆಯನ್ನು ಅಥವಾ ಕೀಲೆಣ್ಣೆಯಾಗಿ ಬಳಕೆ ಮಾಡಲಾಗುತ್ತೆ.
ಸೌಂದರ್ಯವರ್ಧಕಗಳಲ್ಲೂ ಕೂಡ ಇದೆ.
ಹೌದು, ಈ ಒಂದು ಹರಳೆಣ್ಣೆಯನ್ನು ಸೌಂದರ್ಯವರ್ಧಕಗಳಿಗೆ ನಾವು ಈಗೇನು ದಿನ ಬಳಕೆಯಲ್ಲಿ ಬಳಸಲಾಗುತ್ತಲ್ಲ, ಸೌಂದರ್ಯ ಒಂದು ಶೇವಿಂಗ್ ಕ್ರೀಮ್ಗಳಾಗಲಿ, ಸನ್ಸ್ಕ್ರೀಮ್ಸ್ ಆಗಲಿ, ಅಥವಾ ಈ ಒಂದು ತುಟಿ ಬಣ್ಣಗಳಾಗಲಿ, ಲಿಪ್ಸ್ಟಿಕ್ ಅನ್ನು ಹೇಳ್ತೀವಿ, ಆಮೇಲೆ ಉಗುರು ಬಣ್ಣ ನೇಲ್ ಪಾಲಿಶು, ಮತ್ತು ಸೋಪ್ ಇಂಡಸ್ಟ್ರಿಯಲ್ಲೂ ಕೂಡ ಸೋಪ್ಗಳನ್ನು ತಯಾರು ಮಾಡಲಿಕ್ಕೆ ಕೂಡ ಈ ಹರಳೆಣ್ಣೆಯನ್ನು ಬಳಕೆ ಮಾಡಲಾಗುತ್ತೆ.
ಶೇವಿಂಗ್ ಕ್ರೀಮು, ನೇಲ್ ಪಾಲಿಶ್. ಹ್ಮ್ ಹ್ಮ್
ಇದಲ್ಲದೆ ಈ ಒಂದು ಅರಳಿನ ಒಂದು ಹಿಂಡಿ, ಅಂದರೆ ಹರಳೆಣ್ಣೆನ ತೆಗೆದ ನಂತರ ಏನು ಹರಳಿಂಡೆ ಉಳಿಯುತ್ತಾ ಅಂಥ ಹರಳಿಂಡೆ ಕೂಡ ಒಂದು ಜೈವಿಕ ಗೊಬ್ಬರವಾಗಿ ರೈತರು ಬಳಕೆ ಮಾಡ್ತಾರೆ. ಅಂದರೆ ಇದರಲ್ಲಿ ಒಂದು ರಿಸಿನಿನ್ ಅಂತೇಳಿ ಒಂದು ವಿಷಮುಕ್ತ ಪದಾರ್ಥ ಇರುತ್ತೆ. ಆ ಒಂದು ವಿಷಮುಕ್ತ ಪದಾರ್ಥ ಇರೋದರಿಂದ ಈ ಒಂದು ಗೆದ್ದಲು ಅಂತ ಹೇಳಿ ಕರಿತೀವಿ ನಾವು, ಟರ್ಮೈಟ್ಸ್ ಅಂತ ಹೇಳ್ತೀವಿ, ಮತ್ತು ಜಂತು ಹುಳು ಅಂತ ಹೇಳ್ತೀವಿ.
ಹಾಂ,
ಆ ಜಂತು ಹುಳು ಮತ್ತು ಈ ಒಂದು ಗೆದ್ದಲು ಹುಳುಗಳನ್ನು ಒಂದು ನಿರ್ವಹಣೆ ಮಾಡಲು ಇದನ್ನು ಜೈವಿಕ ಗೊಬ್ಬರವಾಗಿ ಕೂಡ ಬಳಕೆ ಮಾಡಲಾಗುತ್ತೆ.
ಅಂದರೆ ಈ ಒಂದು ಹುಳದ ಬಾಧೆಯಿಂದ ಕೂಡ ತಪ್ಪಿಸ್ಕೊಳ್ಬೋದು, ಕೀಟ ಬಾಧೆ ಅಂತ ಏನು ಹೇಳ್ತೀವಿ.
ಹೌದು ಮೇಡಮ್. ಈಗ ಈ ಅರಳಿ ಹಿಂಡೆ ಅಲ್ಲದೆ ಈ ಒಂದು ಅರಳು ಎಲೆಗಳನ್ನು ಪುಡಿ ಮಾಡಿ ಒಣಗಿಸಿ ಪುಡಿ ಮಾಡಿ ಆ ಅರಳಿನ ಅರಳಿನ ಒಂದು ಅರಳೆ ಪುಡಿಯನ್ನು, ಎಲೆಗಳ ಪುಡಿಯನ್ನು ಈ ರಸ ಹೀರುವ ಕೀಟಗಳೇನು ಬೇರೆ ಬೇರೆ ಬೆಳೆಗಳಿಗೆ ಬರ್ತಾವಲ್ಲ, ಅಂತಹ ಬೆಳೆಗಳಿಗೆ ಬರ್ತಕ್ಕಂಥ ರಸ ಹೀರುವ ಕೀಟಗಳನ್ನು ಕೂಡ ನಿವಾರಣೆ ಮಾಡಲು ಈ ಒಂದು ಅರಳಿನ ಪುಡಿ, ಎಲೆ ಪುಡಿಯನ್ನು ಬಳಕೆ ಮಾಡಲಾಗುತ್ತೆ.
ಹಾಂ, ಅಂದರೆ ಬಹು ಉಪಯೋಗಿಯಾಗಿರುವಂಥದ್ದು ಹರಳು.
ಅರಳು ಮೇಡಮ್ ಬಹು ಉಪಯೋಗಿ ಅಂತೇಳಿ.
ಇದನ್ನು ರೇಷ್ಮೆ ಗೂಡಲ್ಲಿ ಕೂಡ ಬಳಸ್ತಾರೆ, ಯಾವ ರೀತಿ ಅದು?
ಕಂಡು ಹೌದು ಮೇಡಮ್. ಈಗ ಒಂದು ಅರಳಿನ ಒಂದು ಎಲೆಯನ್ನು ಒಂದು ರೇಷ್ಮೆ ಹುಳು, ಅಂದರೆ ಎರಿ ಸಿಲ್ಕ್ ವರ್ಮ್ ರೇರಿಂಗ್ ಅಂತ ಹೇಳಿ ಕರಿತೀವಿ ನಾವು. ಎರಿ ಜಾತಿಯ ಒಂದು ರೇಷ್ಮೆ ಹುಳುವನ್ನು, ಆ ಹುಳು ಈ ಒಂದು ಅರಳ ಅರಳಿನ ಎಲೆಯ ಮೇಲೆ ಮೇಯ್ದ್ಬಿಟ್ಟು ಅದರ ಗೂಡು ಕಟ್ಕೊಳ್ತೈತೆ. ಸೊ ಆ ಒಂದು ಗೂಡಿಗೂ ಕೂಡ ಬಹಳಷ್ಟು ಬೇಡಿಕೆ ಇದೆ. ಸೊ ಇದನ್ನು ನಾವು ಒಂದು ಸುಮಾರು ಒಂದು ಗಿಡದಿಂದ ಶೇಕಡ ಇಪ್ಪತ್ತೈದರಷ್ಟು ಎಲೆಗಳನ್ನು ಕೀಳ್ ಕಿತ್ತಿದರೂ ಕೂಡ ಇದರ ಇಳುವರಿ ಏನು ಕಡಿಮೆ ಆಗಲ್ಲ. ಅಂದರೆ ರೈತರು ಒಂದು ರೇಷ್ಮೆ ಎರೆ ಜಾತಿಯ ರೇಷ್ಮೆಯನ್ನು ಸಾಕಾಣಿಕೆ ಕೂಡ ಮಾಡ್ಕೋಬೋದು ಮತ್ತು ಹೆಚ್ಚಿನ ಇಳುವರಿಯನ್ನು ಕೂಡ ಪಡ್ಕೋಬೋದು. ಎರಡಕ್ಕೂ ಹೌದೌದು, ಎರಡು ಎರಡು ರೇಷ್ಮೆ ಸಾಕಾಣಿಕೆ ಮತ್ತು ಹೆಚ್ಚಿನ ಇಳುವರಿ ಪಡ್ಕೊಳ್ಳಿಕ್ಕೂ ಕೂಡ ಬಳಕೆ ಮಾಡ್ಕೋಬೋದು.
ರೇಷ್ಮೆ ಬೆಳೆಯ ಜೊತೆಗೆ ಇದನ್ನು ಕೂಡ ಅವರು ಬೆಳೆಸ್ಕೊಂಡು ಹೋದರೆ ಉತ್ತಮ. ಆದರೆ ಕೆಲವು ಪ್ರ